ಗದಗ ತಳಕಲ್ ಹೊಸ ರೈಲು ಮಾರ್ಗದ ಗದಗ ತಳಕಲ್ ವಾಡಿ ಹೊಸ ರೈಲ್ವೆ ಮಾರ್ಗದ ಯೋಜನೆ ಉದ್ಘಾಟನೆ ಹಾಗೂ ರೈಲ್ವೆ ಸಂಖ್ಯೆ 17328 ಕುಷ್ಟಗಿ ಎಸ್ಎಸ್ಎಸ್ ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲಿಗೆ ಹಸಿರು ನಿಶಾನೆ ಕಾರ್ಯಕ್ರಮ ಗುರುವಾರ ನಡೆಯಿತು. ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಪಾಟೀಲ್ ಮಾತನಾಡಿ, ರೈಲ್ವೆ ಓಡಾಟದ ಬಹುದಿನದ ಕನಸು ನನಸಾದ ಖುಷಿ ಸಂತೋಷದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ನಮ್ಮ ಹಿರಿಯರ ಕನಸು ಕೂಡ ಇದಾಗಿತ್ತು. ಈ ಕಾರ್ಯಕ್ರಮ ಕುಷ್ಟಗಿಯಲ್ಲಿ ಉದ್ಘಾಟನೆಯಾಗ್ತಾ ಇರುವಂಥದ್ದು ನಮ್ಮೆಲ್ಲರ ಸುಯೋಗ. ಗದಗವಾಡಿ ಯೋಜನೆಯಂತೆ ಕುಷ್ಟಗಿ ನರಗುಂದ ಘಟಪ್ರಭಾ ಯೋಜನೆಗೆ ಈ ಬಜೆಟ್ನಲ್ಲಿ ಸೇರಿಸಬೇಕು. ಇಲ್ಲಿಂದ ವ್ಯಾಗನ್ ಪ್ರಾರಂಭವಾಗಬೇಕಿದೆ. ಲಿಂಕ್ ಲೈನ್ ಮಾಡಿ ಬೆಂಗಳೂರಿಗೆ ರೈಲ್ವೆ ಓಡಾಡಿಸಬೇಕು. ಅದಕ್ಕೆ ಅಗತ್ಯ ಇರುವ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಲಾಗುವುದು ಅಂತ ತಿಳಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ಮಾತನಾಡಿ, ಗದಗವಾಡಿ ಈ ಭಾಗದ ದೊಡ್ಡ ಕನಸಾಗಿತ್ತು, ಅದು ಈಗ ಈಡೇರಿದೆ. ಈ ಕನಸು ಚಿಗುರಲು ಕಾರಣ ಬಸವರಾಜ ರಾಯರೆಡ್ಡಿ, ಸಂಗಣ್ಣ ಕರಡಿ ಸೇರಿದಂತೆ ಇನ್ನಿತರರು. ರೈಲ್ವೆ ಕಾಮಗಾರಿಯಲ್ಲಿ ಬೇಗ ಕಾಮಗಾರಿ ಮುಗಿದಿರುವುದು ಇದು ಮೊದಲು. ಕೇಂದ್ರ ಮತ್ತು ರಾಜ್ಯ 50% ಅನುದಾನ ನೀಡಲಾಗಿದೆ. ಅಧಿಕಾರಿಗಳ ಬಗ್ಗೆ ನನಗೆ ನೋವಿದೆ, ಅವರು ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಬೇಕು ಅಂತ ತಿಳಿಸಿದ್ದಾರೆ. ಕುಷ್ಟಗಿಯಿಂದ ಟ್ರಂಕ್ ರೂಟ್ ಮಾಡಿದ್ರೆ ಗೋವಾ, ಹೈದರಾಬಾದ್ ಸೇರಿದಂತೆ ದೇಶದ ಇನ್ನಿತರ ಕಡೆ ಓಡಾಡಲು ಸಹಕಾರಿಯಾಗಲಿದೆ. ವಿ ಸೋಮಣ್ಣನವರು ಇನ್ನೊಂದು ಸಲ ರೈಲ್ವೆ ಸಚಿವರಾಗಬೇಕು. ರೈಲ್ವೆ ನೆಟ್ವರ್ಕ್ 4ನೇ ಸ್ಥಾನದಲ್ಲಿದೆ. ಕುಷ್ಟಗಿ ತಳಕಲ್ ರೈಲ್ವೆ ಮಾರ್ಗವನ್ನ ಎಲೆಕ್ಟ್ರಿಕಲ್ ಮಾರ್ಗ ಮಾಡಬೇಕು ಅಂತ ತಿಳಿಸಿದರು. ರೈಲ್ವೆ ಹಾಗೂ ಜಲಶಕ್ತಿ ರಾಜ್ಯ ಸಚಿವರಾದ ವಿ ಸೋಮಣ್ಣ ಹಸಿರು ನಿಶಾನೆ ತೋರಿಸುವ ಮುಖಾಂತರವಾಗಿ ರೈಲ್ವೆಗೆ ಚಾಲನೆಯನ್ನ ನೀಡಿದರು. ವೇದಿಕೆಯಲ್ಲಿ ವಿಧಾನಸಭೆ ಪರಿಷತ್ ಸದಸ್ಯೆ ಹೇಮಲತಾ ನಾಯಿಕ, ನೈಋತ್ಯ ರೈಲ್ವೆ ಡಿಆರ್ಎಂ ಮೀರಾ, ನೈಋತ್ಯ ರೈಲ್ವೆ ಇಲಾಖೆ ಮುಖ್ಯಾಡಳಿತಾಧಿಕಾರಿ ಅಜೇಯ ಶರ್ಮಾ, ರೈಲ್ವೆ ಇಲಾಖೆಯ ಸತ್ಯಪ್ರಕಾಶ್, ಜಿಲ್ಲಾ ಅಧಿಕಾರಿ ನಲಿನ್ ಅತುಲ್, ನೈಋತ್ಯ ರೈಲ್ವೆ ಅಧಿಕಾರಿ ಸಂತೋಷ್ ಹೆಗಡೆ, ಪುರಸಭೆ ಅಧ್ಯಕ್ಷ ಮಹಂತೇಶ್ ಕಲ್ಲಭಾವಿ ಕೂಡ ಇದ್ರು. ರೈಲ್ವೆ ಹಾಗೂ ಜಲಶಕ್ತಿ ರಾಜ್ಯ ಸಚಿವರಾದ ವಿ ಸೋಮಣ್ಣ ಹಸಿರು ನಿಶಾನೆ ತೋರಿಸುವ ಮುಖಾಂತರವಾಗಿ ರೈಲ್ವೆಗೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಜನರ ನೂಕು ನುಗ್ಗಲು ಕೂಡ ಕಂಡುಬಂತು. ಫೋಟೋ ಶೀರ್ಷಿಕೆ 15 KSTP 01. Kushtagi ಪಟ್ಟಣದಲ್ಲಿ ಗದಗ ತಳಕಲ್ ಹೊಸ ರೈಲು ಮಾರ್ಗದ ಗದಗ ತಳಕಲ್ ವಾಡಿ ಹೊಸ ರೈಲ್ವೆ ಮಾರ್ಗದ ಯೋಜನೆ ಉದ್ಘಾಟನೆ ಹಾಗೂ ರೈಲ್ವೆ ಸಂಖ್ಯೆ 17328 ಕುಷ್ಟಗಿ ಎಸ್ಎಸ್ಎಸ್ ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲಿಗೆ ಹಸಿರು ನಿಶಾನೆ ಕಾರ್ಯಕ್ರಮ ಗುರುವಾರ ನಡೆಯಿತು. ಪಟ್ಟಣದ ನೂತನ ರೈಲ್ವೆ ನಿಲ್ದಾಣಕ್ಕೆ ಭಾರತೀಯ
ಸಾಹೇಬ್ರನ್ನ ನಾವು ನೆನೆಸ್ಲೇಬೇಕು.
ರಾಯರೆಡ್ಡಿ ಇರ್ಬೋದು, ಸಂಗಣ್ಣ ಕರಡಿ ಇರ್ಬೋದು, ವಿರೂಪಾಕ್ಷ ಸಾಹೇಬ್ರು ಇರ್ಬೋದು, ಇವರೆಲ್ಲರೂ. ಆದ್ರೆ ಪ್ರಮುಖವಾಗಿ ರಾಯರೆಡ್ಡಿ ಅವರು ಇದನ್ನು ಮಾಡಲೇಬೇಕು ಗದಗ ವಾಡಿ ಅಂತಂದು ಬಹಳ ಆಸೆಯನ್ನು ಪಟ್ಟು ಪ್ರಾರಂಭ ಮಾಡಿದ್ರು. ಪ್ರಾರಂಭ ಆದ್ಮೇಲೆ ನಿಜವಾಗ್ಲೂ ನನಗನ್ಸಿದ ಮಟ್ಟಿಗೆ ಇದು 2013-14ರಾಗ ಅನುಮೋದನೆಗೊಳ್ತು. 2013-14ರೊಳಗೆ ಅನುಮೋದನೆಗೊಂಡು ಇಷ್ಟು ಬೇಗ ಆಗಿದ್ದು ನನಗನ್ಸಿದ ಮಟ್ಟಿಗೆ ರೈಲ್ವೆ ಇಲಾಖೆ ಒಳಗೆ ಇದು ಮೊಟ್ಟ ಮೊದಲನೇದು ಅಂತ ನಾನು ಅನ್ಕೊಂತಾ ಇದ್ದೀನಿ.
ರೈಲ್ವೆ ಏನಿದೆ, ಅದರ ಪ್ರಥಮ ಹಂತದ ರೈಲ್ವೆ ಮಾರ್ಗ ಪ್ಯಾಸೆಂಜರ್ ರೈಲ್ವೆ ಉದ್ಘಾಟನೆಯನ್ನ ಸನ್ಮಾನ್ಯ ಸೋಮಣ್ಣ, ಕೇಂದ್ರದ ರಾಜ್ಯ ಮಂತ್ರಿಗಳು ಉದ್ಘಾಟನೆ ಮಾಡುತ್ತಾ ಇರೋದು ಬಹಳ ಸಂತೋಷ ವಿಚಾರ. ಸೋಮಣ್ಣ ಒಬ್ಬ ಜನಪರವಾದಂತ, ಇಂಗ್ಲಿಷ್ನಾಗ ಜೆಂಟಲ್ಮನ್ ಅಂತಾರೆ, ಒಬ್ಬ.
ಓಡಾಡ್ತಕ್ಕಂಥ ಒಂದೇ ಒಂದು ವೇದಿಕೆ ಅದು ಟ್ರಾನ್ಸ್ಪೋರ್ಟ್, ಅದು ರೈಲ್ವೆ ಇಲಾಖೆ. ಇದು ಎಲ್ಲರಿಗೂ ಕೂಡ ಸಮಾನವಾಗಿರ್ತಕ್ಕಂಥ ಒಂದು ಇಲಾಖೆ ಆಗಿದೆ. ಆದ್ರಿಂದ ಅವರಿಗೆ ನಾನು ಒಂದು ಯಾವುದೇ ಒಂದು ಕೆಲಸಗಳು ಈ ಇಲಾಖೆ ನಿಂತಲ್ಲಿ ಇರಲ್ಲ, ಈ ಇಲಾಖೆ ಹರಿಯುವ ನೀರು. ಇದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಏನು ಅನ್ನೋದು ನಾವೆಲ್ಲ ಕೂಡ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ನಾನು ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.